ಮಂಡ್ಯ 'ಕೈ ಅಭ್ಯರ್ಥಿ ಸ್ಟಾರ್ ಚಂದ್ರು ಟೆಂಪಲ್ ರನ್ ಪ್ರಾರಂಭ ಮಾಡಿದ್ದಾರೆ. ಮಂಡ್ಯ ನಗರದ ಪ್ರಮುಖ ದೇವಾಲಯಗಳಲ್ಲಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಮಂಡ್ಯ congress ಅಭ್ಯರ್ಥಿ Star Chandru ಅವ್ರನ್ನ ವೆಂಕಟರಮಣೇಗೌಡ ಅಂತ ಕರೀತಾರೆ. ಅಂದ್ರೆ ವೆಂಕಟರಮಣೇಗೌಡ ಅವ್ರ ಹೆಸರು Star Chandru ಅಂತ ಬಹಳ ಫೇಮಸ್ ಆ ಭಾಗದಲ್ಲಿ. ದೇವಾಲಯಗಳಲ್ಲಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ವೆಂಕಟೇಶ್ವರ ಸ್ವಾಮಿ ಫೋಟೋ ಮುಂದೆ ನಾಮಪತ್ರ ಇಟ್ಟು ಪೂಜೆಯನ್ನ ಮಾಡಿದ್ದಾರೆ. ವಿದ್ಯಾಗಣಪತಿ ದೇವಾಲಯ, ಅರ್ಕೇಶ್ವರ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಕಾಳಿಕಾಂಬ ದೇವಿ ಪೂಜೆ ಬಳಿಕ ಮೆರವಣಿಗೆ ಆರಂಭ ಆಗಿದೆ. ಕಾಳಿಕಾಂಬ ದೇವಸ್ಥಾನದಿಂದ ಮೆರವಣಿಗೆ ಆರಂಭ ಆಗಿದೆ. ಈಗ ನಾಮಪತ್ರ ಸಲ್ಲಿಕೆ ಇವತ್ತು. ತೆರೆದ ವಾಹನದಲ್ಲಿ ಅಭ್ಯರ್ಥಿ Star Chandru, ಸಚಿವ ಚಲುವರಾಯಸ್ವಾಮಿ, ಕೈ ಶಾಸಕರಿದ್ದಾರೆ. ಮೆರವಣಿಗೆಯಲ್ಲಿ ಸಾವಿರಾರು ಮಂದಿ congress ನ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಮೆರವಣಿಗೆಯಲ್ಲೇ ಸಾಗಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಉಮೇದುವಾರಿಕೆಯನ್ನ ಸಲ್ಲಿಸಲಿದ್ದಾರೆ congress ನ ಅಭ್ಯರ್ಥಿ Star Chandru. ನೋಡಿ, ನಾವು ಗಮನಿಸ್ತಾ ಇದ್ದ ದೃಶ್ಯಗಳಲ್ಲಿ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಪೂಜೆಯನ್ನ ನೆರವೇರಿಸಿದ್ದಾರೆ. ಅದರ ಜೊತೆಗೆ ಮಂಡ್ಯದಲ್ಲಿರುವಂತಹ ವಿದ್ಯಾಗಣಪತಿ ದೇವಾಲಯ, ಅರ್ಕೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ್ದಾರೆ. ಸಚಿವ ಚಲುವರಾಯಸ್ವಾಮಿ ಹಾಗೆ ಸ್ಥಳೀಯ congress ಶಾಸಕರು ಸಾಥ್ ಕೊಟ್ಟಿದ್ದಾರೆ ಸ್ಟಾರ್ ಚಂದ್ರುಗೆ.
ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣಮಾಸೆ ಕೃಷ್ಣಪಕ್ಷೆ ಸಪ್ತಮ್ಯಾಂ ವಾಸರಃ ವಾಸರಸ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಉಪಾತ್ತ ಸಮಸ್ತ ತೀರ್ಥಕ್ಷೇತ್ರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಚಾಂದ್ರಮಾನೆ.